ಹಲೋ ಗಾಯ್ಸ್, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಆಲ್ಮೋಸ್ಟ್ 2 ತಿಂಗಳಾಗಿತ್ತು ಯಾವುದೇ ಒಂದು ರೀಲ್ಸ್ ಅಂತಲೇ ಯಾವುದೇ ಒಂದು ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ. ಯಾಕೆ ಯಾವುದು ಸಹ ಒಂದು ವೀಡಿಯೋ ಮಾಡಲಿಲ್ಲ ಅಂತ ಅಂದರೆ ಕಂಟೆಂಟ್ ಇರಲಿಲ್ಲ ಅಂತಲ್ಲ, ಕಂಟೆಂಟ್ ಇತ್ತು ಕೆಲವು, ಬಟ್ ಆದರೆ ಪುರ್ಸೊತ್ತು ಸಿಗಲಿಲ್ಲ ವೀಡಿಯೋಸ್ ಮಾಡಲಿಕ್ಕೆ. ಇವತ್ತು ಆಫ್ಟರ್ ಅ ಲಾಂಗ್ ಟೈಮ್ ನಮ್ಮ ವಿಜಯ್ ಅಣ್ಣಂದು ಮದುವೆನೇ ಬರಬೇಕಾಯ್ತೇನೋ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡಿ ಹಾಕುವ ಅನ್ನಲಿಕ್ಕೆ. ಇವಾಗ ತುಮಕೂರಿಗೆ ಹೊರಟಿದ್ದೇನೆ. ಫಸ್ಟಿಗೆ ಇವಾಗ ಕೃಷ್ಣನ ಮನೆಗೆ ಹೋಗ್ಲಿಕ್ಕೆ ಉಂಟು, ಯಾಕಂದರೆ ಕೃಷ್ಣ ಸಹ ಬರ್ತಾನೆ. ಸೊ ಕೃಷ್ಣನನ್ನು ಪಿಕ್ ಮಾಡಿಕೊಂಡು ಅಲ್ಲಿಂದ ಇಬ್ಬರು ಸೀದಾ ತುಮಕೂರು ಕಡೆಗೆ ಹೋಗ್ತೇವೆ. ಇವತ್ತು ಸಂಜೆ ರಿಸೆಪ್ಷನ್, ನಾಳೆ ಮಧ್ಯಾಹ್ನ ಹೊತ್ತಿಗೆ ಮದುವೆ ಅವರದ್ದು. ಇದೆಲ್ಲ ಎಂಥ ಗುಂಡಿ ಮಾರಸ, ಎಲ್ಲಾದರೂ ಸ್ಪೀಡಲ್ಲಿ ಬಂದು ಹಾರಿಸಿದ್ರೆ ಒಂದು ಸಲಕ್ಕೆ ಸಾಕು, ಕಾರಿದ್ದು ಬಂಪರ್ ಹೊಡಿ ಆಗಲಿಕ್ಕೆ ಸಾಕು, ಬೈಕ್ ಒಂದು ಬಿದ್ದು ಸಾಯಲಿಕ್ಕೆ ಸಾಕು. ಅಷ್ಟಷ್ಟು ದೊಡ್ಡ ಗುಂಡಿ ಉಂಟು ಮಾರ. ಆಗಲ್ಲಿ ಶಂಕರನಾರಾಯಣದಿಂದ ಸಿದ್ದಾಪುರ ಬರೋ ರೋಡಲ್ಲಿ ಒಂದು ಗುಂಡಿಗಳು ಉಂಟು ರೋಡಲ್ಲಿ. ಅದನ್ನು ಸುಮ್ಮನೆ ರೋಡ್ ಹೇಳೋದೇ ವೇಸ್ಟೇನು, ಆ ಥರ ಉಂಟು, ಬರೀ ಗುಂಡಿ ಗುಂಡಿ ಗುಂಡಿ. ಫೈನಲಿ ಕೃಷ್ಣನ ಏರಿಯಾಗೆ ಎಂಟ್ರಿ ಕೊಟ್ಟಿದ್ದೇವೆ. ಬಟ್ಟೆ ಮಲ್ಲಪ್ಪ ಇದೆ ಅಲ್ಲ, ಹೌದು. 1.8 ಕಿಲೋಮೀಟರ್ಸ್ ಹೋದರೆ ಕೃಷ್ಣನ ಮನೆ ಸಿಗ್ತದೆ. ಅಲ್ಲಿಂದ ಮತ್ತೆ ಕೃಷ್ಣನ ಮನೆಯಲ್ಲೇ ಒಂದು ತಿಂಡಿ ಮುಗಿಸ್ಕೊಂಡು ಸೀದಾ ಮತ್ತೆ ಹೊರಡೋದು ತುಮಕೂರಿಗೆ. ಎಲ್ಲಿದ್ದಾನೆ ಕಳ್ಳ ಕೃಷ್ಣ, ಕಾಣುವುದಿಲ್ಲಲ್ಲ.
ಹಾಂ,
गजब बेइज्जती है।
ಫುಡ್ ಎಂತ ಆರ್ಡರ್ ಮಾಡಲಿಲ್ವಾ? ಮತ್ತೆ ಇಲ್ಲಿದ್ದ ಲೊಕೇಶನ್ ಕಾಣ್ತಾ ಉಂಟಲ್ಲ ನನಗೆ. ನಿಮ್ಮ ಮಗ ಎಲ್ಲ ಮಾಡಿರ್ಬೇಕು ನೋಡಿ. ಇಲ್ಲ, ಹಾಗಾದ್ರೆ ಅದೆಲ್ಲ ನಂಗೆ ಗೊತ್ತಿಲ್ಲ. ಲೊಕೇಶನ್ ಇದೆ, 5,000 ಕೊಟ್ಟರೆ ಈಗ ಆಯ್ತು, ಇಲ್ಲ ಅಂದರೆ ಹೋಗುದಿಲ್ಲ ಈಗ. ನಿಂಗೆ ವರ್ಡ್ ವರ್ಡ್ ಅಂತ ಹೇಳಿದರೆ ಇನ್ನು ನಿಂತ್ಕೊಂಡಿದ್ದಾನೆ ಅವ. ಬೋದಲ್ಲ
ವಿಡಿಯೋ ಮಾಡ್ತಿದ್ದೆ ಅಂತ.
ಇಲ್ಲ, ನೀವು ಭಾರಿ ದೊಡ್ಡ ಇದು ಫಿಗರ್ ಅವ. ನೋಡಿ ಗಾಯ್ಸ್, ಇಲ್ಲಿ ನೋಡ್ತಾ ಇದ್ದೀರಾ, ಕಾಮಿಷ್ಟ ಕೃಷ್ಣ. ಆಯ್ತಾ ತಿಂಡಿ? ಹಾಂ, ಓಕೆ ಓಕೆ, ಸರಿ ಬರ್ತಾ. ಸರಿ ಬರ್ತಾ. ಹಾಂ,
ಹೆಲ್ಮೆಟ್.
ಸೊ ಫೈನಲಿ ಇವಾಗ ಕೃಷ್ಣನವರ ಮನೆಯಿಂದ ಹೊರಟಿದ್ದೇವೆ. 291 ಕಿಲೋಮೀಟರ್ ಚಿತ್ರದುರ್ಗ ರೂಟಾಗಿ ಹೋಗ್ತೇವೆ. ಅಂದರೆ ರೋಡ್ ಒಳ್ಳೆ ಉಂಟು ಹೇಳಿ. ಈಚೆ ಸೈಡ್ ಮಳೆ ಬರ್ತಾ ಉಂಟು ಮಾರ. ಇವಾಗ ಮಳೆಯಲ್ಲಿ ನಾನು ಮಿನಿ ಕ್ಯಾಮರಾ ಇಟ್ಕೊಂಡ್ರೆ ನನಗೆ ಚೊಂಬೆ. ಮಳೆ ಮೋಡ ಸಹ ಆಗಿದೆ ಆಚೆ, ಸುಮ್ಮನೆ ಅದಕ್ಕೆ ರಿಸ್ಕ್ ಬೇಡ. ಇವಾಗ ನಾನು ಸೀದಾ ಕ್ಯಾಮರಾಗೆ ಒಳಗೆ ಹಾಕೊಳ್ತೇನೆ. ಡೈರೆಕ್ಟ್ ನಮ್ಮ ತುಮಕೂರಿಗೆ ಹೋಗಿ ಒಂದು ಅಲ್ಲಿದ್ದು ಅಪ್ಡೇಟ್ಸನ್ನು ಕೊಡ್ತೇನೆ. ಸುಮ್ಮನೆ ಯಾಕೋ ಈಗ ಬೇಡ ಅನ್ನಿಸ್ತಾ ಉಂಟು ರಿಸ್ಕ್ ತಗೊಳ್ಳೋದು.
A few moments later.
Indicator ನೋಡು, ಆನ್ ಆಗ್ತದೆ ನೋಡು.
ಆದ್ರೂ ಗಾಡಿ ಎಳ್ದು
ಎಂತ ಆಯ್ತಾ? ಇಲ್ಲ ಅಲ್ಲ, ಆನ್ ಆಗ್ತದಾ?
ಆನ್ ಆಗುತ್ತೆ, ಆನ್ ಆಗುತ್ತೆ. ಪುಷ್ ಮಾಡ್ಕೊಂಡೆ ಕಾಣ್ತದೆ.
ನಮ್ಮ ಕೃಷ್ಣಣ್ಣನವರ ಡ್ರೈವಿಂಗಲ್ಲಿ ಇವಾಗ ನೋಡ್ತಾ ಇದ್ದೀರಾ, ಇಲ್ಲಿ ಕಾಣ್ತಲ್ಲ, ಇಲ್ಲಿ ಜಂಕ್ಷನಲ್ಲಿ ಬರುವಾಗ ನಾವು ಆಚೆಯಿಂದ ಬರ್ತಿದ್ವಿ, ಬಟ್ ಇಲ್ಲಿಂದ ಒಬ್ರು ಈಚೆಯಿಂದ ಬರುವಾಗ ಅವರದಲ್ಲಿ ಇದು ಬ್ಯಾಕ್ ಸೈಡ್ ಇದಾಗಿತ್ತು. ಪುಣ್ಯಕ್ಕೆ ಅಷ್ಟೊಂದು ಎಂತ ಆಗಲಿಲ್ಲ, ಜಸ್ಟ್ ಒಂದು ಇಂಡಿಕೇಟರ್ ಒಂದು ಇದಾಯಿತು. ಕೃಷ್ಣ ಆಲ್ಮೋಸ್ಟ್ ಟ್ರೈ ಮಾಡಿದ ತಪ್ಪಿಸಲಿಕ್ಕೆ, ಕೃಷ್ಣ ಆಲ್ಮೋಸ್ಟ್ ತಪ್ಪಿಸಲಿಕ್ಕೆ ಟ್ರೈ ಮಾಡಿದ, ಬಟ್ ತಪ್ಪಿಸಲಿಕ್ಕೆ ಆಗಲಿಲ್ಲ.
ಸರಿ, ಕೂರ್ತೀನಿ.
ತೊಂದರೆ ಇಲ್ಲ, ಎಂತ ಮಾಡೋದು, ಈ ಥರ ಒಂದು ನಡೀತಾ ಇರ್ತದೆ. ನಮ್ಮ ಕೃಷ್ಣಣ್ಣವರು ಜುಗಾಡ್ ಮಾಡ್ತಾ ಇದ್ದಾರೆ. ಆಯಿತಾ?
ಅದು ಹೋಯ್ತು ಒಂಚೂರು.
ಬೇರೆ ಏನಿಲ್ಲ, ಅದೊಂದೇ ಅಲ್ಲ.
ಒಂದೇ ಮತ್ತೆಲ್ಲೂ ಟಚ್ ಆಗಿಲ್ಲ. ಇಂಡಿಕೇಟರ್ ಅದು ಗಾಡಿ ಎಳ್ದೆ ಟಚ್ ಆಗಿಲ್ಲ.
ಕೃಷ್ಣ ಮಾಡಿದ ತಪ್ಪಿಗೆ ಅವನೇ ಇದು ಮಾಡ್ತಾ ಇದ್ದಾನೆ.
ಹಾಕು
ಕೃಷ್ಣಂಗೆ ಯಾಕಾದ್ರು ಬೈಕ್ ಬಿಡ್ಲಿಕ್ಕೆ ಬಂದು ಅಂತ ಅನ್ಸ್ಕೊಂಟೇನೋ ಈಗ.
ಅಲ್ಲಿ ಮನೇಲೆಲ್ಲ ನೋಡ್ಲಿ ಬಿಟ್ಟ.
ಕೃಷ್ಣ ನಮ್ಮ ನೋಡಿ, ಇಲ್ಲಿ ನೋಡಿ ಶಿವನ್ ಹೇಳಿ ನೀನು ಅಮ್ಮನ ಹತ್ರ ಎಂತ ಮಾಡಿದ್ದಾನೆ ಹೇಳಿ ನೀನು. ಬಿಡು ಸಾಯಲಿ ಬಿಡ.
ಎಷ್ಟು?
ಹೇಳ್ಕಮ್ಮ. ಇವಾಗ ಚಿತ್ರದುರ್ಗದ ಹತ್ರ ಇದ್ದೇವೆ. 1:20 ಆಯಿತು. ಸೊ ಊಟ ಮಾಡೋ ಹೇಳಿ ನಿಲ್ಲಿಸಿದೆ. ಇವಾಗ ಊಟ ಮಾಡಿ ಇಲ್ಲಿಂದ ಆಮೇಲೆ ಡೈರೆಕ್ಟ್ ಹೊರಡೋದು. ಸೊ ಬನ್ನಿ ಫಸ್ಟಿಗೆ ಊಟ ಮಾಡುವ, ಆಮೇಲೆ ಹಗುರ ಹೊರಟ್ರೆ ಆಯಿತು. ಬಿಸಿಲು ಸಹ ಭಾರಿ ಜೋರುಂಟು. ಇವಾಗ ತುಮಕೂರಿಗೆ ಎಂಟ್ರಿ ಕೊಟ್ಟಾಯಿತು. ಇಲ್ಲಿ ನೋಡ್ತಾ ಇದ್ದೀರಾ ಹನುಮಂತನ ಸ್ಟ್ಯಾಚು. ಸೊ ಇವಾಗ ಕಿಶೋರ್ ಬ್ರೋಗೆ ಫೋನ್ ಮಾಡಿದ್ದೆ. ಸೊ ಅವ್ರು ಹೇಳಿದರು ಶೋರೂಮ್ ಹತ್ರ ಇದ್ದೇನೆ, ಅಲ್ಲಿಗೆ ಬಾ, ಆಮೇಲೆ ಹೋಗುವ ಒಟ್ಟಿಗೆ ಅಂದರು. ಅದಕ್ಕೆ ಈಗ ಇಲ್ಲಿಂದ ಸೀದಾ ಕಿಶೋರ್ ಬ್ರೋನ ಶೋರೂಮಿಗೆ ಹೋಗಿ ಅಲ್ಲಿಂದ ಆಮೇಲೆ ಒಟ್ಟಿಗೆ ಹೋಗುದು ಎಲ್ಲ.
ಅದೇ ತಗೊಂಬರ್ಬೇಕು ತಾನೇ, ಸರ್ವಿಸ್ ಮಾಡ್ಕೊಂಡು ತಗೊಂಡೋಗ್ಬೋದಿತ್ತು. ಇದಕ್ಕಿನ್ನ ಹೆಂಗು
ಸೊ ಫೈನಲಿ ಇವಾಗ ನಮ್ಮ ಬ್ರೋ ಅನ್ನು ಮೀಟ್ ಆಗ್ತಿದ್ದೇವೆ ಮತ್ತೊಂದು ಬಾರಿ. ಹಾಂ ಚೇತು ಬ್ರೋ, ಮತ್ತೆ ಹೇಳ್ಬೇಕಲ್ಲ ಎಲ್ಲ.
ಆಯ್ತು ಸರ, ಯಾವ ಬಂದ್ರೆ?
ಈಗ ಜಸ್ಟ್ ಬಂದದಷ್ಟೇ, ಈಗ
ನೀವು ಮಿಸ್ ಆಗೋದು
ರೆಕಾರ್ಡ್ ಆಗ್ತಿಲ್ಲ, ಸುಮ್ಮನೆ ಹಾಗೆ ಇಟ್ಟದಷ್ಟೇ. ಓಯ್ ಬ್ರೋ, ಇದೀಗ ಇದುಂಟಾ ಸ್ಕ್ರೂ ಡ್ರೈವರ್? ಅದು ಇನ್ನು ಒಳಗೆ ಹಾಕ್ಬೇಕು ಬರ, ಅದಕ್ಕೆ ಓಪನ್ ಮಾಡಿ. ಹಾಂ ಅದೇ ಅದನ್ನು ಓಪನ್ ಮಾಡಿ ಮನೆ ಹತ್ರ ಮಾಡೋಲ್ಲ.
ಇದನ್ನ ಓಪನ್ ಮಾಡಿ.
ಸೊ ಇವಾಗ ಇಲ್ಲಿಂದ ಹೊರಟಿದ್ದೇವೆ. ಬ್ರೋ ನನ್ನ ಗಾಡಿ ತೆಗಿತಿದ್ದಾರೆ. ಸೊ ನಮ್ಮ ಕಿಶೋರ್ ಬ್ರೋನಿದು SD ಅಂತ ಉಂಟು, ಇದನ್ನು ನಾನು ತಗೊಳ್ತಿದ್ದೇನೆ. ಅವತ್ತು ಅದರದ್ದು ಇದು ವಿಡಿಯೋ ಹಾಕಿದ್ದಲ್ಲ, ಡೆಲಿವರಿ ವಿಡಿಯೋ ತಗೊಳ್ಳೋದು ಮಂಡ್ಯದಲ್ಲಿ. ಅದಾದಮೇಲೆ ಇವತ್ತೇ ತೆಗಿತಾ ಇರೋದು. ಸೊ ಒಂದು ಅಡ್ವೆಂಚರ್ ಬೈಕ್ ತೆಗಿಬೇಕಂತ ನಾನು ಸಹ ಪ್ಲ್ಯಾನ್ ಹಾಕಿದ್ದೆ, ಬಟ್ ನಿಮಗೆ ಓಕೆ ಯಾರಿಗೂ ಗೊತ್ತಿಲ್ಲ, ನಾನು ಅದರ ಅಪ್ಡೇಟ್ ಯಾವುದು ಕೊಡಲಿಲ್ಲ. ಒಂದು ಕಾರ್ ತಗೊಂಡಿದ್ದೇನೆ ಸೆಕೆಂಡ್ಸ್, ಎಸ್ಟಿಮೋ ಅವರದ್ದು, ಎಸ್ಟಿಮೋ ಅವರದ್ದು,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
<laughs> ಸಾರಿ ಎಸ್ಟಿಮೋ ಅವರದ್ದಲ್ಲ, ಸುಜುಕಿದು ಎಸ್ಟಿಮ್ 2007 ಮಾಡಲ್. ಅದರದ್ದೊಂದು ವೀಡಿಯೋ ನೆಕ್ಸ್ಟ್ ಬಿಡ್ತೇನೆ ಇನ್ನೇನು ಸದ್ಯದಲ್ಲಿ. ಇದೊಂದು ವೀಡಿಯೋ ಅಪ್ಲೋಡ್ ಆಗಲಿ ಒಂದು ಸಲ, ಅದಾದಮೇಲೆ ಅದರದ್ದೊಂದು ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ಇವಾಗ ಫಸ್ಟಿಗೆ ಕೇಶಬ್ರ ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಸಂಜೆ ನಮ್ಮ ವಿಜಯದ ಅಣ್ಣಂದು ಮದುವೆ ಕಾರ್ಯಕ್ರಮ ಏನುಂಟು ಅಲ್ಲಿಗೆ ಹೋಗುವ.